Hello all, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡೀನಿ. ನಾವಂತೂ ಫುಲ್ ಆರಾಮದಿ, ಫುಲ್ ಜೋಶ್ ಒಳಗೆ ಅದೀವಿ. ಯಾಕಪ್ಪ ಅಂದ್ರೆ ನಮ್ಮ ಊರು ಬಿಜಾಪುರ. ಇಲ್ಲಿ ಸಿದ್ದೇಶ್ವರ ಜಾತ್ರೆ ಸಂಕ್ರಮಣ ದಿನ ಭಾಳ ಗ್ರ್ಯಾಂಡಾಗಿ ಆಚರಿಸ್ತೀವಿ. ಸೊ ಹಾಗಾಗಿ ನಾವಂತೂ ಫುಲ್ ಜೋರು ಅದೀವಿ. ನೀವೆಲ್ಲರೂ ಆರಾಮದಿರಿ ಅಂತ ತಿಳ್ಕೊಂಡೀನಿ. ಬರ್ರಿ, ನಮ್ಮ ಸಂಕ್ರಮಣ ಜಾತ್ರೆನ ತೋರಿಸ್ತೀನಂತ ಸಂಕ್ಷಿಪ್ತವಾಗಿ ತೋರಿಸ್ತೀನಿ.
ಫನ್ಫೇರ್ಸ್ ಜಾಸ್ತಿ ಬಂದಿದ್ವು ಮತ್ತು ಅಂದ್ರೆ ದೊಡ್ಡ ದೊಡ್ಡ ಭಾಳ ಫನ್ಫೇರ್ಸ್ ಎಲ್ಲ ಭಾಳ ದೊಡ್ಡ ದೊಡ್ಡ ಬಂದಿದ್ವು. ನಾವು ಸಣ್ಣವರಿದ್ದಾಗ ಇದಕ್ಕೆಲ್ಲ ಚಿರ್ಕಿಗಾನ ಅಂತೇಳಿ ಕರಿತಿದ್ವಿ. ನಿಮ್ಮ ಕಡೆ ಇದಕ್ಕೆ ಏನಂತ ಕರಿತೀರಿ ಹೇಳ್ರಿ ನಂಗೆ. ಆ್ಯಂಡ್ ಭಾಳ ದಿನ ಆಗಿತ್ತು ನಾನು ಕುಂತಿದ್ದೇ ಇಲ್ಲ, ವರ್ಷಾನುಗಟ್ಲೆ ಆಗಿತ್ತು ನಾನು ಫನ್ಫೇರ್ ಒಳಗೆ ಕುಂತಿರಲೇ ಇಲ್ಲ.
ಈ ಸತಿ ಧೈರ್ಯ ಮಾಡಿ ಕುಂತೀನಿ. ಹೆದರಿಕೆ ಬರಾಕತ್ತಿತ್ತು, ಆದರೂ ಇರಲಿ ಅಂಥೇಳಿ ಕುಂತಿದ್ದೆ. ನಮ್ಮ ತಂಗಿ ಮತ್ತು ಅವ್ರ ಮನೆಯವರು ಅವರು ಹತ್ತಿದ್ರು ಚಿರ್ಕಿಗಾನೊಳಗೆ. ಸೊ ಫುಲ್ ಎಕ್ಸೈಟ್ಮೆಂಟ್ ಇತ್ತು. ಇನ್ನೂ ಜಾತ್ರೆ ಸ್ಟಾರ್ಟ್ ಆಗಿದ್ದಿಲ್ಲ, ಆವಾಗೇ ನಾವು ಹೋಗಿದ್ವಿ. ಆಮೇಲೆ ಎಲ್ಲರೂ ಊರಿಗೆ ಅದು ಹೋಗೋದಿತ್ತು ಅಂತಂದು ಜಲ್ದಿ ಹೋಗಿ ಬಂದ್ವಿ ನಾವು ಜಾತ್ರೆಗೆ. ಆ್ಯಂಡ್ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡತ್ತೀನಿ, ಸಾರಿ. ಅದಾದಮೇಲೆ ಮನೆಯೊಳಗೆ ಏನೇನೋ ಬಂದವು, ಸೊ ಹಂಗಾಗಿ ನಂಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ, ಎಡಿಟ್ ಮಾಡೋಕ್ಕಾಗಿ ಅಪ್ಲೋಡ್ ಮಾಡೋದು ಲೇಟ್ ಆಗ್ತೈತಿ. ಸೊ ಈಗ ಅದಕ್ಕೆ ಅದನ್ನು ಇವತ್ತು ಕುಂತು ಎಲ್ಲ ವಿಡಿಯೋ ಮಾಡೀನಿ, ವೇಸ್ಟ್ ಯಾಕೆ ಮಾಡೋದು, ಹಾಕೋಣ ಅಂತಂದು ಲೇಟಾಗಿ ಅಪ್ಲೋಡ್ ಮಾಡತ್ತೀನಿ. ಏನೂ ತಿಳ್ಕೊಬೇಡ್ರಿ, ಸಾರಿ. ಆ್ಯಂಡ್ ನಮ್ಮಲ್ಲಿ ಬಿಜಾಪುರ ಜಾತ್ರೆ ಅಂತೂ ಯಾವಾಗಾದ್ರೂ ಜೋರು ಆಗೇ ಆಗ್ತಿತ್ತು. ಸಿದ್ದೇಶ್ವರ ಸ್ವಾಮಿಗಳು ತೀರ್ಕೊಂಡಿಂದ ಒಂದು ಸ್ವಲ್ಪ ಡಲ್ ಆಗಿತ್ತು. ಅವರಿದ್ರೆ ಜಾತ್ರೆಗೊಂದು ಕಳಿನೇ ಬೇರೆ. ಈ ಸತಿ ದೊಡ್ಡ ದೊಡ್ಡ ಫನ್ಫೇರ್ಸ್ ಬಂದಿದ್ವು. ಅದನ್ನು ನೋಡೋಕೆ ಒಂದು ಖುಷಿ, ಅಟ್ಲೀಸ್ಟ್ ನೋಡೋಕಾದ್ರೂ ಹೋಗೇಬೇಕು ಅನ್ನಿಸ್ತಿತ್ತು. ಕೂಡೋದಂತೂ ಅದು ಇದು ಅನ್ಸಂಗಿಲ್ಲ, ನೋಡೋಕಂತೂ ಹೋಗ್ಲೇಬೇಕು ಅಂತೇಳಿ ಅಂದ್ಕೊಂಡು ಹೋಗಿದ್ವಿ. ಆಮೇಲೆ ಅಲ್ಲಿ ನೋಡಿದ ಕೂಡಲೇ ಮನಸ್ಸೇ ಆಗಲಿಲ್ಲ, ಇಲ್ಲ ನಾ ಹೋಗ್ತೀನಿ ಅಂತಂದು ಹತ್ಬಿಟ್ವಿ. ಅವ್ರು ನಮ್ಮ ತಂಗಿ ಮನೆಯವರು ಹತ್ತಿದ್ರು. ಆ್ಯಂಡ್ ನಮ್ಮ ಮನೆಯವರು ಹೆದರ್ತಾರೆ, ಅವ್ರು ಯಾವತ್ತೂ ಕುಂತೇ ಇಲ್ಲ, ಕೂಡಂಗೂ ಇಲ್ಲ ಅವರು. ಸೊ ನಾ ಒಬ್ಬಾಕಿನೇ ಹತ್ತಿದ್ದೆ. ನಂಗೆ ಒಂದು ಸತಿ ಮತ್ತು ಭಾಳ ವರ್ಷ ಆಗಿತ್ತು ಕುಂತಿರಲೇ ಇಲ್ಲ ಅಂತೇಳಿ ಇದೊಂದು ಸತಿ ಎಕ್ಸ್ಪೀರಿಯೆನ್ಸ್ ಮಾಡೋದೈತಿ, ಕೂಡ್ತೀನಿ ಅಲ್ಲ, ಆಯಿತು ನೀವು ಒಬ್ಬಾಕಿನೇ ಹೋಗು, ನಾನಂತೂ ಬರೋಂಗಿಲ್ಲ ಅಂತಂದು ಅವ್ರು ಬರಲೇ ಇಲ್ಲ. ಇರಲಿ ಬಿಡು ಅಂತಂದು ನಾನೇ ಹೋದೆ. ಫುಲ್ ಎಕ್ಸೈಟ್ಮೆಂಟ್, ಭಾರಿ ಮಸ್ತ್ ಮಜಾ. ಬಟ್ ಅವ್ರು ಇನ್ನೂ ಜೋರಾಗಿ ತಿರುಗಿಸ್ಬೋದಿತ್ತು. 100 ರುಪೀಸ್ ತೊಗೊತಾರೆ, ಆದ್ರೆ 100 ರುಪೀಸ್ ವರ್ತ್ ಅಲ್ಲ ಅಂಥೇಳಿ ನನ್ಗೆ ಅನ್ನಿಸ್ತು. ಒಂದು 4-5 ಸುತ್ತಿಗೆ ಸ್ಟಾಪ್ ಮಾಡಿಬಿಡ್ತಾರೆ. ಇನ್ನು ಭಾಳ ಅಟ್ಲೀಸ್ಟ್ ಒಂದು 5 ಮಿನಿಟ್ಸ್, ಒಂದು 10 ಮಿನಿಟ್ಸ್ ಆಡ್ಸಿದ್ರೆ ಅಡ್ಡಿ ಇಲ್ಲ, ಅವ್ರು ಅಷ್ಟು ಆಡ್ಸೋಂಗೆ ಇಲ್ಲ. ಆ್ಯಂಡ್ ಇವರು ಹರ್ಷ ನಮ್ಮ ತಂಗಿ ಮನೆಯವರು ಫುಲ್ ಹೆದರಿ ಬಿಟ್ಟಿದ್ರು. ಅವರು ಜಾಸ್ತಿ ಕುಂತೇ ಇಲ್ಲ ಅಂತ, ಅವ್ರ ಮುಖ ನೋಡೋಕ್ಕಾಗತ್ತಿದ್ದಿಲ್ಲ, ಫುಲ್ ಜೋರು ಹೆದರಿ ಕುಂತ್ಬಿಟ್ಟಿದ್ರು.
ಆ್ಯಂಡ್ ಸಿದ್ದೇಶ್ವರ ಟೆಂಪಲ್ ಐತಲ್ಲ ಇಲ್ಲಿ ಬಿಜಾಪುರ ಒಳಗೆ, ಅಲ್ಲೇ ಅದೇ ಕ್ಯಾಂಪಸ್ ಒಳಗೆ ಹಿಂದ್ಗಡೆನೆ ಸಾಬೂನು ಮೇಳ ಬಂದಿತ್ತು. ಅಂದ್ರೆ ಮೈಸೂರು ಸ್ಯಾಂಡಲ್ ಸೋಪಿಂದು ಮೇಳ ಬಂದಿತ್ತು. ಸೊ ಅಲ್ಲಿ ಹೋಗಿ ಒಂದಷ್ಟು ಶಾಪಿಂಗ್ ಮಾಡಿದ್ವಿ. ವರ್ತ್ ಅನ್ನಿಸ್ತು, ಕಾಸ್ಟ್ಲಿ ಏನು ಅನ್ನಿಸ್ಲಿಲ್ಲ. ನಂಗೆ Mysore sandal soap personally use ಇಷ್ಟ ಆಗಂಗಿಲ್ಲ. ಬೇರೆ ಬೇರೆ ನಾ ತೊಗೊಂಡೆ, ಚಲೋ ಅನ್ನಿಸ್ತು. ಆ್ಯಂಡ್ ಇದೇನಂದ್ರೆ ಅವತ್ತೇ ನೆಕ್ಸ್ಟ್ ಡೇದು ಹಾಕಾಕತ್ತೀನಿ. ಎರಡು ವೀಡಿಯೋನು, ಎರಡೂ ದಿನದ್ದು ಸೇರಿ ಒಂದೇ ವಿಡಿಯೋ ಮಾಡತ್ತೀನಿ. ಸ್ವಲ್ಪ ಸ್ವಲ್ಪ ವಿಡಿಯೋ ಮಾಡಿದ್ದೆ ಅಂಥೇಳಿ ಎರಡು ಸೇರಿ ಒಂದರೊಳಗೆ ಹಾಕಾಕತ್ತಿದ್ದೆ. ಆ್ಯಂಡ್ ಇದು ಕರಿ ಎರಿಯೋದು ಈಗ ಆಲ್ರೆಡಿ ನಿಮಗೆ ಗೊತ್ತೇ ಇರ್ತೈತಿ. ಹೋದ ವರ್ಷವೂ ಹಾಕಿದ್ದೆ, ಅದರದ್ದು ಹಿಂದಿನ ವರ್ಷವೂ ನಾನು ಹಾಕಿದ್ದೆ ನಮ್ಮ ಸಿಂಬಾಂದು. ನನ್ನ ದೊಡ್ಡ ಮಗಂದು 5 ವರ್ಷ, 5 ವರ್ಷದ್ದು ಆಯ್ತು ಅವನಿಗೆ. 5 ವರ್ಷದ ತನಕ, ಆ್ಯಕ್ಚುಲಿ ಅದು 12 ವರ್ಷದ ತನಕ ಎರಿತಾರೆ ಕರಿ, ಬಟ್ ನಾನು 5 ವರ್ಷನೇ ಮಾಡಿದೆ ಅವನಿಗೆ. ಅದು ಅವಂದು ಮುಗೀತು, ಮತ್ತು ಇವಂದು ಸ್ಟಾರ್ಟ್ ಆಯಿತು. ಇವಂದಿದು ಮೂರನೇ ವರ್ಷದ್ದು. ಆ್ಯಂಡ್ ಮೂರನೇ ವರ್ಷದ ಕರಿ. ಆಮೇಲೆ ಕರಿ ಯಾಕೆ ಎರಿತಾರೆ ಅಂತಂದ್ರೆ, ಬಾಲ್ಯ ಅರಿಷ್ಟ ಅಂತೇಳಿ ಇರ್ತೈತಲ್ಲ, ಅದು ಹೋಗಲಿ ಅಂಥೇಳಿ ಕರಿ ಎರಿತಾರೆ. ನಮ್ಮ ಕಡೆ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರ, ಮೇ ಬಿ ಆಂಧ್ರ ಸೈಡೂ ಜಾಸ್ತಿ ಕರಿ ಎರಿಯೋದನ್ನು ಮಾಡ್ತಾರೆ. ಒಂದೊಂದು ಕಡೆ ಒಂದೊಂದು ಹೆಸರಲ್ಲೇ ಕರೀತಾರೆ. ನಾವು ಕರಿ ಎರಿಯೋದು ಅಂತೇಳಿ ಕರಿತೀವಿ. ಕೆಲವೊಬ್ಬರು ಫಲ ಎರಿಯೋದು ಅಥವಾ ಹಣ್ಣು ಎರಿಯೋದು ಅಂಥೇಳಿ ಕರೀತಾರೆ. ಆಮೇಲೆ ಕುಸ್ರೆಳ್ಳು ಎರಿಯೋದು ಅಂತೇಳಿ ಕರೀತಾರೆ. ಕುಸ್ರೆಳ್ಳಿಂದ ಆಭರಣಗಳೆಲ್ಲ ಮಾಡಿರ್ತಾರೆ ಮಕ್ಕಳಿಗೆ ಕರಿ ಎರಿಯೋ ದಿನ ಹಾಕಕ್ಕಂತೇಳಿ. ಹುಡುಗ ಇದ್ರೆ ಕೃಷ್ಣನ ಮಾಡಿರ್ತಾರೆ, ಹುಡುಗಿ ಇದ್ರೆ ರಾಧೆದು ಆರ್ನಮೆಂಟ್ಸ್ ಎಲ್ಲ ಮಾಡಿರ್ತಾರೆ ಕುಸ್ರೆಳ್ಳಿಂದನ. ಸಂಕ್ರಮಣ ದಿನ ಎಳ್ಳು ಬೆಲ್ಲ ತೊಗೊಂಡು ಒಳ್ಳೇದು ಮಾತಾಡೋಣ ಅಂಥೇಳಿ ನಾವು ಕೊಡ್ತೀವಲ್ಲ ಒಬ್ರಿಗೊಬ್ರು ಕುಸ್ರೆಳ್ಳು, ಅದೇ ಥರ ಕುಸ್ರೆಳ್ಳಿಲೇ ಆರ್ನಮೆಂಟ್ಸ್ ಮಾಡಿರ್ತಾರೆ. ಸೊ ಭಾಳ ಚಂದ ಇರ್ತೈತಿ. ಆ್ಯಂಡ್ ಆಯ್ತು, ಇನ್ನೂ 2 ವರ್ಷ, 5ನೇ ವರ್ಷದ ಗ್ರ್ಯಾಂಡಾಗಿ ಮಾಡ್ಬೇಕು ಅನ್ನೋದು ಆಸೆ ಐತೆ ನನಗೆ. ಅವನಿಗೂ ಮಾಡೋಕ್ಕಾಗಲಿಲ್ಲ, ಸೊ ಇವ್ನಿಗಾರ ಗ್ರ್ಯಾಂಡಾಗಿ ಮಾಡ್ಬೇಕನ್ನೋ ಆಸೆ ಐತಿ. ಸೊ ನೋಡೋಣ ಏನೇನು ಆಗ್ತೈತಿ, ಇನ್ನೂ 2 ವರ್ಷ ಐತಿ. ಇವ ಎಲ್ಲಿ ಕರಿ ಎರಿದನ್ನ ಇವ್ನಿಗೆ ಕುಂದ್ರಸೋಕೆ ಆಗಂಗಿಲ್ಲ. ಅವನ್ನ ಜಾತ್ರೆ ಒಳಗೆ ತೊಗೊಂಡು ಬಂದಿದ್ದ ಅವೆರಡು ತೊಗೊಂಡು ಬಂದು ಅವ್ನು ಕೊಟ್ಟಿನಂತ ಹೇಳಿ ಸುಮ್ಮ ಕುಂತಾನೆ, ಇಲ್ಲಾಂದ್ರೆ ಎಲ್ಲೆಲ್ಲಿ ಸುಮ್ಮ ಕೊಡಲಾಗಿದ್ದೆ. ಸಾಕಾಗ್ಬಿಟ್ಟಿತ್ತು ಅವ್ನಿಗೆ ಹಿಡ್ಕೊಂಬಂದು ಅಂತಂದು ಕುಂದ್ರಿಸೋದು. ಆಮೇಲೆ ಮತ್ತು ಆರತಿಗೆ ಬರೀ ಊದೋದು, ಆರತಿ ಮಾಡಬೇಡ ಅನ್ನೋದು. ಇವನಿಗಂತೂ ಭಾಳ ಡೇಂಜರ್ ಆಗ್ಬಿಟ್ಟಾನ ಇವ. ನನ್ನ ದೊಡ್ಡ ಮಗನೇ ಬೆಟರ್ ಇವ್ನ್ಕಿನ್ನ, ಹಂಗಾಗ್ಬಿಟ್ಟೈತೆ ನನಗೆ. ಭಾಳ ಕೆಟ್ಟ ಇದಾಗ್ಬಿಟ್ಟಾನ. ಆಚರಣೆ ಹೆಂಗೆ ಮಾಡೋದು ಅಂತಂದ್ರೆ, ಅವತ್ತಿನ ದಿನ ಹುಡುಗರಿಗೆ ಬ್ಲ್ಯಾಕ್ ಕಲರ್ ಡ್ರೆಸ್ ಹಾಕ್ತಾರೆ ಹೊಸದು. ಆ್ಯಂಡ್ ನಾವು ಸಹಿತ ಬ್ಲ್ಯಾಕ್ ಕಲರ್ ಡ್ರೆಸ್, ಸೀರೆನ ಉಟ್ಕೋಬೇಕಾಗ್ತೈತಿ. ಬ್ಲ್ಯಾಕ್ ಕಲರ್ ಯಾಕಂದ್ರೆ ಮೇ ಬಿ ಅದು ಹೀಟ್ ಅಬ್ಸಾರ್ಪ್ಷನ್ ಮಾಡ್ಕೊತೈತಿ ಅಂತೇಳಿ ಈ ಸೀಸನ್ ಒಳಗೆ, ಅದಕ್ಕಾಗಿ ಬ್ಲ್ಯಾಕ್ ಕಲರ್ ಹಾಕ್ಕೊಂತಾರೆ. ನನಗೆ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಆ್ಯಂಡ್ ಬೇರೆ ಯಾವುದೇ ಶುಭ ಕಾರ್ಯ ಆದ್ರೂ ಅಲ್ಲಿ ಬ್ಲ್ಯಾಕ್ ಕಲರ್ ಅಲೋ ಮಾಡೋಂಗಿಲ್ಲ. ಬ್ಲ್ಯಾಕ್ ಕಲರಿಗೆ ಪಾಸಿಟಿವ್ ವೈಬ್ಸ್ ಬರೋದಿಲ್ಲ ಅಂತಂದು ಯಾವ ಶುಭ ಕಾರ್ಯಕ್ಕೂ ಬ್ಲ್ಯಾಕ್ ಕಲರ್ ಯೂಸ್ ಮಾಡೋಂಗಿಲ್ಲ. ಬಟ್ ಈ ಫಂಕ್ಷನ್ಗೆ ಬ್ಲ್ಯಾಕ್ ಕಲರ್ನ ಪ್ರಿಫರ್ ಮಾಡ್ತಾರೆ ಮೋಸ್ಟ್ಲಿ. ನಮ್ಮ ಹಿರಿಯರು ಹೆಂಗೆ ಮಾಡ್ಕೊಂಡು ಬಂದಾರ ಅದೇ ಥರ ನಾವು ಮಾಡ್ಕೊಂಡು ಹೋಗೋದು. ನಂಗೆ ಎಕ್ಸಾಕ್ಟ್ ರೀಸನ್ ಗೊತ್ತಿಲ್ಲ. ಅದೇ ಬ್ಲ್ಯಾಕ್ ಕಲರ್ ಡ್ರೆಸ್ಸು ಹೀಟ್ ಅಬ್ಸಾರ್ಬ್ ಮಾಡ್ಕೊಳ್ಳೋದ್ರಿಂತ ಈ ಸೀಸನಿಗೆ, ಈ ಫಂಕ್ಷನಿಗೆ ಅದು ಹಾಕ್ತಾರೆ ಅಂತೇಳಿ ಸೈಂಟಿಫಿಕ್ಕಾಗಿ ನಾನು ಅಂದ್ಕೊಂಡಿದ್ದು. ಮೇ ಬಿ ನಂಗೆ ಗೊತ್ತಿಲ್ಲ, ನಿಮ್ಗೆ ಯಾರಿಗಾದರೂ ಅದ್ರ ಬಗ್ಗೆ ಗೊತ್ತಿದ್ರೆ ಪ್ಲೀಸ್ ನಂಗೆ ಕಮೆಂಟ್ ಮಾಡಿ ಹೇಳಿರಿ. ಕರಿ ಎರಿಬೇಕಾದ್ರೆ ಏನೇನು ಹಾಕ್ತಾರೆ ಸೇರೊಳಗೆ ಅಂಥೇಳಿ ಹೇಳ್ತೀನಂತ. ಈಗ ಚುರುಮುರಿ ಮೊದಲನೇದಾಗಿ ಅವನ್ನೇ ಜಾಸ್ತಿ ತೊಗೊಳ್ಳೋದು. ಆಮೇಲೆ ಆ ಸೀಸನಿಗೆ ಬಂದಿರ್ತಾವಲ್ಲ ಶೀತ್ನಿ, ಕುಸ್ರೆಳ್ಳು, ಆಮೇಲೆ ಸುಲ್ಗಾಯಿ, ಮತ್ತು ಸಿಹಿ ಬೆಂಡೆ ಬತ್ತಾಸ, ಆಮೇಲೆ ಬಂಗಾರದ್ದು ಅಂಥೇಳಿ ಒಂದು ಉಂಗುರನೂ ಹಾಕ್ತೀವಿ ಅದ್ರೊಳಗೆ. ಆಮೇಲೆ ಬಾರಿಕಾಯಿ, ಅಂದ್ರೆ ಕಾಶಿ ಬಾರಿಕಾಯಿ ಇರ್ತಾವಲ್ಲ ದೊಡ್ಡ ದೊಡ್ಡ, ಸಣ್ಣವೂ ಹಾಕ್ತಾರೆ, ಅದನ್ನು ಹಾಕ್ತಾರೆ. ಆಮೇಲೆ ಕಬ್ಬು ಸಣ್ಣ ಸಣ್ಣದಾಗಿ ಕಟ್ ಮಾಡಿ, ಸಣ್ಣ ಸಣ್ಣ ಪೀಸ್ ಮಾಡಿ ಕಬ್ಬು ಹಾಕ್ತಾರೆ. ಇಷ್ಟೆಲ್ಲ ಹಾಕಿ ಕರಿ ಎರಿದು ಬಾಲಾರಿಷ್ಟ ಹೋಗ್ತೈತಿ ಅಂಥೇಳಿ ಮೇನ್ ರೀಸನ್ ಇದನ್ನು ಎರಿದ್ರಿಂತ. ಮಕ್ಕಳಲ್ಲಿ ಏನೇ ನೆಗೆಟಿವ್ ಎನರ್ಜಿ ಇದ್ರೂ ಈ ಥರ ಮಾಡೋದ್ರಿಂದ ಅವರಲ್ಲಿರುವ ನೆಗೆಟಿವ್ ಎನರ್ಜಿ ಹೋಗುತ್ತೆ ಅಂಥೇಳಿ ಇದನ್ನು ಮಾಡ್ತಾರೆ. ಇವನ್ನೆಲ್ಲ ಹಾಕಿ 5 ಸತಿ ಕರಿ ಎರಿಬೇಕು, 3 ಸತಿ ಅಥವಾ 5 ಸತಿ ಹಿಂಗೆ ಎರಿಬೇಕು ಕರಿ. ಸೊ ನಾವು ಮಾಡಿರೋದು ನಿಮಗೆ ಹೆಂಗೆ ಅನ್ನಿಸ್ತು ಅಂಥೇಳಿ ನನಗೆ ಹೇಳ್ರಿ. ಇನ್ನು ಲೇಟಾಗಿ ವಿಡಿಯೋ ಅಪ್ಲೋಡ್ ಮಾಡ್ತಾಳಂತ ಬೇಜಾರು ಮಾಡ್ಕೋಬೇಡ್ರಿ, ಸಾರಿ. ಮೊನ್ನೆ ಹೇಳಿನಲ್ಲ, ಇಬ್ಬರು ಮೊಬೈಲ್ ಸಲುವಾಗಿ ಸಿಕ್ಕಾಪಟ್ಟೆ ಮೊಬೈಲಿಗೆ ಅಡಿಕ್ಟ್ ಆಗಿಬಿಟ್ಟಾರೆ. ಬಿಡಿಸ್ಬೇಕಂತ ಟ್ರೈ ಮಾಡಿದ್ರು ನನ್ನ ಕೈಲಿ ಸಾಧ್ಯ ಆಗೋಲ್ತು. ನಾವಿಬ್ಬರೇ ಅಲ್ಲ ಮನೆಯೊಳಗೆ, ಇನ್ನೊಬ್ರು ಯಾರೇ ಇದ್ರೆ, ದೊಡ್ಡೋರು ಯಾರೇ ಇದ್ರೆ ಮನೆಯೊಳಗೆ ಹುಡುಗರಿಗೆ ನೋಡ್ಕೊಳ್ಳೋರು, ಏನು ಅನ್ನಿಸ್ತಿರ್ಲಿಲ್ಲ. ಸೊ ನಾವಿಬ್ಬರೇ ಸ್ವಲ್ಪ ನಮಗೂ ಆಸರ ಬೇಸರ ಅಂತಿರ್ತೈತಲ್ಲ, ಹಾಗಾಗಿ ಅವ್ರ ಕಡೆ ಕೊಟ್ಟ ಕುಂದ್ರಿಸೋದಾಗ್ತೈತಿ. ಇದಕ್ಕಾಗಿ ನನ್ನ ಮೊಬೈಲ್ ವಿಡಿಯೋ ಅಪ್ಲೋಡ್ ಮಾಡೋದು ಲೇಟಾಗಿ ಆಗ್ತೈತಿ. ನೆಕ್ಸ್ಟ್ ಇಯರಿಂತ್ರ ಇವನಿಗೂ ಸ್ಕೂಲಿಗೆ ಹಾಕಿದ್ನಂದ್ರೆ ಆಮೇಲೆ ನಂದು ಆರಾಮ್ಸೆ ನಂದೆಲ್ಲ ನಡಿತೈತಿ ಕೆಲಸ ಅದೆಲ್ಲ. ಸೊ ಅಲ್ಲಿ ತನಕ ಅವಾಗೊಂದು ಇವಾಗೊಂದು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ಆ್ಯಂಡ್ ಏನು ಅನ್ಕೋಬೇಡ್ರಿ ಪ್ಲೀಸ್. ಆ್ಯಂಡ್ ನನ್ನ ವಿಡಿಯೋ ನೋಡಕತ್ತಿರೋ ಎಲ್ಲ ನಂದು ವ್ಯೂವರ್ಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ಗೆ ಭಾಳ thank you so much. ಇದೇ ಥರ ನಂಗೆ ಸಪೋರ್ಟ್ ಮಾಡಿರಿ ಪ್ಲೀಸ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. Thank you so much friends.